ನಮಸ್ತೆ ಸ್ನೇಹಿತರೆ, ಈ ದಿನ ನಿಮಗೆ keladi ಸಾಮ್ರಾಜ್ಯದ ಬಿದನೂರು ಅರಸರ ಕಲ್ಲಿನ ಸೇತುವೆಯ ಬಗ್ಗೆ ಒಂದು ವಿಶೇಷವಾಗಿರುವಂತಹ ನೋಟ ಮತ್ತು ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಸರಿ, ಹಾಗಾದರೆ ತಿಳ್ಕೊಳ್ತೀರಾ ಈ ಸೇತುವೆ ಬಗ್ಗೆ?
ಸ್ನೇಹಿತರೆ, ಕರ್ನಾಟಕದ ಅತಿ ದೊಡ್ಡ ಸಾಮ್ರಾಜ್ಯಗಳಲ್ಲಿ keladi ಸಾಮ್ರಾಜ್ಯ ಕೂಡ ಒಂದು. ಅದರ ರಾಜಧಾನಿ ಬಿದನೂರು ಆಗಿತ್ತು. ಇಂದಿನ ನಗರ ಏನಿದೆ ಅದು ಬಿದನೂರು, keladi ಅರಸರ ಕಾಲದ ಬಿದನೂರಾಗಿತ್ತು. ಇದು ಬಿದನೂರಿನ kallinasethuve. ಒಂದು ಮುನ್ನೂರು ಮುನ್ನೂರ ಇಪ್ಪತ್ತು ವರ್ಷಗಳ ಹಳೆಯ ಸೇತುವೆ ಇದಾಗಿದ್ದು, ಎಷ್ಟು ಅದ್ಭುತವಾಗಿ ಕಟ್ಟಿದ್ದಾರೆ ಅಂತ ಹೇಳಿದರೆ, ಇದರ ನಂತರ ಕಟ್ಟಿದ ಸಿಮೆಂಟಿನ ಕಾಂಕ್ರೀಟ್ನ ಸೇತುವೆಗಳು ಎಷ್ಟೋ ಮುರಿದು ಬಿದ್ದಿದೆ. ಈ ಕಲಾವತಿ ನದಿಗೆ ಕಟ್ಟಿದ ಸೇತುವೆ ಮಾತ್ರ ಗಟ್ಟಿಮುಟ್ಟಾಗಿ ಹಾಗೆ ಉಳಿದಿದೆ. ಈ ಸೇತುವೆ ಶರಾವತಿ ಹಿನ್ನೀರಿನಲ್ಲಿ ಇದರ ಮೇಲೆ ಹತ್ತಡಿಯಷ್ಟು ನೀರು ನಿಲ್ಲತ್ತೆ. ರಭಸವಾಗಿ ಕೊಚ್ಚಿಕೊಂಡು ಬರುವಂತಹ ನೀರಿನ ಹೊಡೆತ ಕೂಡ ಇಂದಿಗೂ ಕೂಡ ಈ ಕಲ್ಲಿನ ಸೇತುವೆಯನ್ನು ಏನು ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ. ಅಷ್ಟು ಅದ್ಭುತವಾಗಿ ಇದರ ಕಟ್ಟಡ ನಿರ್ಮಾಣ ಆಗಿದೆ. ಹಾಗಾದರೆ ಹೇಗೆ ಇದನ್ನು ಕಟ್ಟಿದ್ದಾರೆ, ಇದನ್ನು ಗಮನಿಸೋಣವಾ ಬನ್ನಿ. ಸುಮಾರು ಹತ್ತರಿಂದ ಹನ್ನೆರಡು ಪಿಲ್ಲರ್ಗಳಷ್ಟು ಇಲ್ಲಿ ನಿರ್ಮಾಣ ಮಾಡಿರುವಂತಹ ಬಹಳ ದೊಡ್ಡ ಸೇತುವೆ. ಒಂದೊಂದು ಪಿಲ್ಲರ್ಗಳು ಕೂಡ ಹದಿನೈದು ಹತ್ತರಿಂದ ಹದಿನೈದು ಅಡಿ ಎತ್ತರ ಇವೆ. ಅದಕ್ಕೆ ಹಾಸಿದಂತಹ ಕಲ್ಲುಗಳು ಕೂಡ ಹದಿನೈದರಿಂದ ಹದಿನಾರು ಅಡಿ ಅಷ್ಟು ಉದ್ದದ ಕಂಬಗಳು. ಆ ಕಂಬಗಳು ಒಂದೇ ಸಮತಟ್ಟಾಗಿರುವಂತಹ ಕಲ್ಲುಗಳನ್ನು ಆಯ್ಕೆ ಮಾಡಿ ಕಟ್ಟಲಾಗಿದೆ. ನೋಡಿ, ಇಲ್ಲಿ ಒಂದು ಪಿಲ್ಲರಲ್ಲಿ ಮೀನಿನ, ಆಮೆಯ ಮತ್ತು ಹಾವಿನ ಚಿತ್ರವನ್ನು ಕೆತ್ತಲಾಗಿದೆ. ಎಲ್ಲ ಕಲ್ಲುಗಳು ಒಂದೇ ಸಮನಾಗಿದೆ. ಒಂದು ಚೂರು ಕೂಡ ಮಣ್ಣನ್ನಾಗಲಿ, ಹಳೆ ಕಾಲದ ಸಿಮೆಂಟ್ ಕಾಂಕ್ರೀಟ್ ಏನಾದರೂ ಇದ್ದರೆ ಅಂತಹ ಏನೂ ಕೂಡ ಹಾಕದೆ ಕೇವಲ ಕಲ್ಲಿನಲ್ಲೇ ಕಟ್ಟಿರುವಂತಹ ಶಿಲೆಯ ಇದು ಸಾರ. ಇದನ್ನ doddasara ಅಂತ ಹೇಳ್ಬಿಟ್ಟು ಕರೀತಾ ಇದ್ರು. ಇದಕ್ಕೆ ನೆಲಕ್ಕೂ ಕೂಡ ಕಲ್ಲಿನ ಹಾಸನ್ನ ಹಾಸಲಾಗಿದೆ. ನೋಡಿ, ಎಷ್ಟೇ ರಭಸವಾಗಿರುವಂತಹ ನೀರು ಬಂದರೂ ಪಿಲ್ಲರ್ಗಳು ಹಾಗೆ ಉಳಿಯಲಿಕ್ಕೆ ಸಹಕಾರ ನೀಡುವಂಥದ್ದು ನೆಲಕ್ಕೆ ಹಾಸಿರುವಂತಹ ಕಲ್ಲಿನ ಚಪ್ಪಡಿ. ಇಂದು ಆ ಕಲ್ಲುಗಳನ್ನೆಲ್ಲ ಬಹಳಷ್ಟು ಜನ ಕಿತ್ತು ಒಯ್ದು ಬಿಟ್ಟಿದ್ದಾರೆ. ಬಹಳಷ್ಟು ಹಾನಿ ಮನುಷ್ಯನಿಂದಲೇ ಆಗಿದೆ. ಪ್ರಕೃತಿ ಸಹಜವಾಗಿ ಆಗುವಂತಹ ವಿಕೋಪಗಳಿಗಿಂತ ಮನುಷ್ಯನಿಂದ ಆಗಿರೋದೇ ಹೆಚ್ಚಾಗಿದೆ. ನೋಡಿ, ಎಷ್ಟು ಅದ್ಭುತವಾಗಿರುವಂತಹ ಆ ಕಲ್ಲನ್ನು ಜೋಡಿಸಿರುವಂತಹ ಶೈಲಿ. ಇನ್ನೂ ಸಾವಿರ ವರ್ಷಗಳು ಹೋದರೂ ಕೂಡ ಈ kallinasethuve ಹೇಗಿದೆಯೋ ಹಾಗೆ ಇರೋದಂತೂ ಖಂಡಿತ. ಆದರೆ ಮನುಷ್ಯನ ಕೈವಾಡ ಇದರ ಮೇಲೆ ಆಗಬಾರ್ದು ಅಷ್ಟೇ. ನೋಡಿ, ಎಷ್ಟು ಅದ್ಭುತವಾಗಿ ಕಟ್ಟಲಾಗಿದೆ. ಒಂದು ಚೂರು ಕೂಡ ನೀರು ಹರಿದು ಹೋದರೂ ಮಣ್ಣು ಕೂಡ ಇದಕ್ಕೆ ಅಂಟ್ಕೊಂಡು ಇಲ್ಲ, ಅಷ್ಟು ಅದ್ಭುತವಾಗಿದೆ. ಇದಕ್ಕೆ ಗಟ್ಟಿತನ ಕಾಯಲಿಕ್ಕೆ ಅದರ ಕಲ್ಲಿನ ಹಾಸು ಬಹಳ ಅನುಕೂಲವಾಗಿದೆ. ನೋಡಿ, ಇಲ್ಲೊಂದು ಮೀನಿನ ಚಿತ್ರವನ್ನ ಕೆತ್ತಲಾಗಿದೆ. ಅದರ ಕೆಳಭಾಗದಲ್ಲಿ ಒಬ್ಬ ಕತ್ತಿ ಹಿಡಿದಿರುವಂತಹ ಒಂದು ಮನುಷ್ಯನ ಚಿತ್ರ ಕೂಡ ಇದೆ. ಈಗ ಸೇತುವೆಯ ಇನ್ನೊಂದು ಭಾಗ, ಎಲ್ಲ ಪಿಲ್ಲರ್ಗಳಿಗೂ ತ್ರಿಭುಜಾಕಾರದ ಮೂತಿಯನ್ನ ಮಾಡಿದ್ದಾರೆ. ನೋಡಿ, ಎಲ್ಲ ಪಿಲ್ಲರ್ಗಳಿಗೂ ತ್ರಿಭುಜಾಕಾರದ ಮೂತಿಯನ್ನ ನೀವಿಲ್ಲಿ ಗಮನಿಸಬಹುದು. ಇದು ನೀರನ್ನ ಸರಾಗವಾಗಿ ಕೊಚ್ಚಿಕೊಂಡು ಹೋಗ್ಲಿಕ್ಕೆ ಹಾಗೆ ಸೇತುವೆಗೆ ಯಾವುದೇ ಹಾನಿಯಾಗದೇ ಇರುವ ಹಾಗೆ ರಕ್ಷಣೆ ನೀಡಲಿಕ್ಕೆ ಸಹಕಾರವಾಗಿದೆ. ಎಷ್ಟೋ ಇಂದಿನ ಕಾಂಕ್ರೀಟ್ನ ಪಿಲ್ಲರ್ಗಳು ಅದಕ್ಕೆ ನೆಲದ ಹಾಸು ಕೂಡ ಇಲ್ಲದೆ ಇರೋದ್ರಿಂದ ಬಹಳಷ್ಟು ಕಾಂಕ್ರೀಟ್ನ ಪಿಲ್ಲರ್ಗಳು ಹಾಳಾಗಿ ಹೋಗುತ್ತೆ. ಇಂತಹ ಹಳೆಯ ಕಾಲದ ಟೆಕ್ನಿಕ್ಕನ್ನು ಇಂದಿನ ಇಂಜಿನಿಯರ್ಗಳು ಮತ್ತೆ ಕಲಿಬೇಕಾಗ್ಬೋದೇನೋ. ನೋಡಿ, ಒಂದು ಚೂರು ಕೂಡ ಗಟ್ಟಿತನ, ಕಲ್ಲಿನ ಗಟ್ಟಿತನ ಬಿಟ್ಟರೆ ಅದಕ್ಕೆ ಕಾಂಕ್ರೀಟ್ನದ್ದಾಗಲಿ ಅಥವಾ ಇನ್ಯಾವುದೇ ಸಪೋರ್ಟ್ ಆಗಲಿ ಅದಕ್ಕೆ ಇಲ್ಲ. ನೆಲದ ಮೇಲೆ ಹಾಗೆ ನಿಲ್ಲಿಸಿರುವಂತಹ ಕಲ್ಲಿನ ಸೇತುವೆ. ಕಲ್ಲುಗಳನ್ನು ಅಷ್ಟು ನೀಟಾಗಿ ಜೋಡಿಸಲಾಗಿದೆ. ಎಲ್ಲದಕ್ಕೂ ತ್ರಿಭುಜಾಕಾರದ ಒಂದು ಮೈ. ಅಂದರೆ ನೀರು ಎಷ್ಟು ದೊಡ್ಡ ದೊಡ್ಡ ಮರದ ದಿಮ್ಮಿಗಳು ಬಂದ್ಬಿಟ್ಟು ಇದಕ್ಕೆ ಹೊಡಿತಾವೆ ಅಂತ ಹೇಳಿದ್ರೆ, ಶರಾವತಿಯ ರಭಸವಾಗಿರುವಂತಹ ಹರಿವು ಈ ಮಳೆಗಾಲದಲ್ಲಿ ಹಿನ್ನೀರು ನುಗ್ಗಿ ಬರುವಾಗ ದೊಡ್ಡ ದೊಡ್ಡ ಮರದ ದಿಮ್ಮಿಗಳು ಬಂದು ಈ ಸೇತುವೆಗೆ ಅಪ್ಪಳಿಸಿದ್ರೂ ಕೂಡ ಇಂದಿಗೂ ಜಗ್ಗದೆ ಬಗ್ಗದೆ ಗಟ್ಟಿಯಾಗಿ ನಿಂತಿದೆ. ನೋಡಿ, ಇಲ್ಲೊಂದು ಎಷ್ಟು ದೊಡ್ಡ ಮರ ಬಂದ್ಬಿಟ್ಟು ಸಿಕ್ಕೊಂಬಿದ್ದಿದೆ. ಇದು ಲಡ್ಡಾಗಿ ತಾನಾಗಿಯೇ ಹಾಳಾಗಿ ಹೋಗ್ಬೇಕು. ಅದರ ಮೇಲೆ ಕಲ್ಲಿನ ರಾಶಿಯೇ ಬಂದು ಬಿದ್ದಿದೆ. ಅದ್ಭುತ ಸೇತುವೆ ನಮ್ಮ ಹಿರಿಯ ತಲೆಗಳ ಹೆಮ್ಮೆಯ ಗೌರವದ ಸಂಕೇತವಾಗಿ ನಿಂತಿದೆ. ಇಂತಹುಗಳನ್ನು ರಕ್ಷಣೆ ಖಂಡಿತ ಮಾಡಬೇಕು. ಇದರ ಕಲ್ಲುಗಳನ್ನು ಕಿತ್ಕೊಂಡು ಹೋಗೋದಾಗ್ಲಿ, ಇದಕ್ಕೆ ಹಾನಿ ಮಾಡೋದಾಗ್ಲಿ ಯಾರು ಕೂಡ ಮಾಡಬಾರ್ದು ಅನ್ನೋದು ನನ್ನ ಬಹಳ ದೊಡ್ಡ ಬೇಡಿಕೆ. ಇಂಥವು ಸಾವಿರಾರು ವರ್ಷಗಳ ಕಾಲ ನಮ್ಮ ಗುರುತನ್ನು ಸಂಪೂರ್ಣ ಪ್ರಪಂಚಕ್ಕೆ ತಿಳಿಸುವಂತಹ ಕುರುಹುಗಳು. ಇವುಗಳನ್ನು ಉಳಿಸೋಣ, ನಮ್ಮ ಹೆಮ್ಮೆಯ ಕುರುಹುಗಳಾಗಿ ಇವುಗಳನ್ನು ಕಾಪಾಡೋಣ ಅಂತೇಳ್ಬಿಟ್ಟು ತಿಳಿಸ್ತಾ ಈ ಒಂದು ಸುಂದರವಾಗಿರುವಂತಹ ನೋಟ ನಿಮ್ಮ ಮುಂದೆ. ವೀಕ್ಷಕರೇ, ನಮ್ಮ ಬಿದನೂರು ನಗರದಲ್ಲಿ ಎರಡು kallinasethuveಗಳು ಕಲಾವತಿ ನದಿಗೆ ಹೀಗೆ ಕಟ್ಟಲಾಗಿದೆ. ಈಗ ನೀವಿಲ್ಲಿ ನೋಡ್ತಾ ಇರುವಂಥದ್ದು ದೂರದಲ್ಲಿ ಇನ್ನೊಂದು ಕಲ್ಲಿನ ಸೇತುವೆಯನ್ನ ನೋಡಿದ್ರಲ್ಲ. ನಿಮ್ಮ ಮೆಚ್ಚುಗೆಯ ಪ್ರತಿಕ್ರಿಯೆಯನ್ನ ವಾಚಶ್ವಿನಿಯಲ್ಲಿ ಖಂಡಿತವಾಗಿಯೂ ನೀಡಿ. ಧನ್ಯವಾದಗಳು.